ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಸುವರ್ಣಗೆಡ್ಡೆ ಹಾಗೂ ಕಡಲೆವನ್ನು ಗಸಿ ಯಾವ ರೀತಿ ಮಾಡುದಂತ ಹೇಳಿ ಹೇಳಿಕೊಡ್ತಾ ಇದ್ದೇನೆ. ತುಂಬ ಜನರಿಗೆ ಇದು ಇಷ್ಟ ಇರುತ್ತೆ. ಹಾಗೂ ಸುವರ್ಣಗೆಡ್ಡೆ ತುಂಬ ನಮ್ಮ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಏನಾದರೂ ನಂಜು ಅಥವಾ ಆಪ್ರೇಷನ್ ಅದು ಇದಾದವರು ಹೆಚ್ಚಾಗಿ ಸುವರ್ಣಗೆಡ್ಡೆಯನ್ನು ಯೂಸ್ ಮಾಡ್ತಾರೆ. ಖಾಲಿ ಬಾಯ್ಲ್ ಮಾಡಿ ಉಪ್ಪು ಹಾಕಿ ಅದನ್ನು ತಿನ್ಬೋದು, ಅರಿಶಿನ ಹಾಕಿ ತುಂಬ ಒಳ್ಳೆಯದು. ಯಾರಿಗಾದರೂ ಆಪ್ರೇಷನ್ ಅದು ಇದು ಏನಾದರೂ ಆದರೆ ನಂಜಿದ್ದರೆ ಅಂಥವ್ರು ತಿನ್ಬೋದು, ತುಂಬ ಒಳ್ಳೆಯದದು. ಇವಾಗ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಸುವರ್ಣಗೆಡ್ಡೆ ಮಂಗಳೂರು ಸ್ಟೈಲಲ್ಲಿ ಗಸಿ ಮಾಡೋದು ಅಂತ ಹೇಳಿ. ತುಂಬ ಸೂಪರ್ ಆಗುತ್ತೆ, ಬನ್ನಿ ಸ್ಟಾರ್ಟ್ ಮಾಡೋಣ.
ಓಕೆ ನೋಡಿ, ಸುವರ್ಣಗೆಡ್ಡೆಯನ್ನು ನಾನು ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಕ್ಲೀನ್ ಮಾಡಿ. ಇದನ್ನೀಗ ತೊಳೆದು ನಾನಿಲ್ಲಿ ತೊಗೊಂಡಿದ್ದೀನಿ. ಆಮೇಲೆ ನಾನಿಲ್ಲಿ ವೈಟ್ ಕಡಲೆಯನ್ನು ತೊಗೊಂಡಿದ್ದೀನಿ, ಚೆನ್ನ ಕಾಬೂಲ್ ಕಡಲೆ ಅಂತ ಹೇಳ್ತೀನಿ ನೋಡಿ, ಆ ಚೆನ್ನವನ್ನು ತೊಗೊಂಡಿದ್ದೀನಿ. ನೀವು ಇನ್ನೊಂದು ಬ್ರೌನ್ ಬರುತ್ತೆ ನೋಡಿ, ಅದು ಕೂಡ ತೊಗೊಳ್ಬೋದು. ಯಾವ ಯಾವುದು ನಿಮ್ಮ ಹತ್ರ ಉಂಟು ನೋಡಿ ಅದನ್ನು ನೀವು ತೊಗೊಳ್ಳಿ. ಬ್ರೌನ್ ಕೂಡ ಹಾಕ್ಬೋದು ಅಥವಾ ಇದಿದ್ದರೆ ಇದು ಕೂಡ ಹಾಕ್ಬೋದು. ಇದನ್ನು ನಾನು ಫುಲ್ ನೈಟ್ ನೆನೆಸಿ ನೋಡಿ, ನೆನೆಸಿಟ್ಟಿದ್ದೆ, ಸೋಕ್ ಮಾಡಿ ಇಟ್ಟ ಕಡಲೆ ಇದು. ಈಗ ತೊಳೆದು ತೊಗೊಂಡಿದ್ದೀನಿ.
ಓಕೆ, ಇವಾಗ ನಾನು ಕುಕ್ಕರಲ್ಲಿ ಇಲ್ಲೇ ಬರ್ತಾರೆ. ಓಕೆ, ಇವಾಗ ನಾನು ಕುಕ್ಕರಲ್ಲಿ ಫಸ್ಟಿಗೆ ಸುವರ್ಣಗೆಡ್ಡೆ ಹಾಗೂ ಕಡಲೆಯನ್ನು ಬೇಯಲಿಕ್ಕೆ ಹಾಕ್ತೀನಿ. ಸುವರ್ಣಗೆಡ್ಡೆ ಹಾಕಿದ್ದೀನಿ ಹಾಗೂ ಕಡಲೆಯನ್ನು ಕೂಡ ಹಾಕ್ತೀನಿ ನಾನು ಒಟ್ಟಿಗೆ. ಕೆಲವರು ಕಡಲೆಯನ್ನು ಬೇಕಿದ್ರೆ ಸಪ್ರೇಟಾಗಿ ಬೇಯಿಸ್ತಾರೆ, ಆ ರೀತಿ ಬೇಕಿದ್ರೆ ನೀವು ಆ ರೀತಿ ಮಾಡ್ಬೋದು. ಆದರೆ ನಾನಿಲ್ಲಿ ಒಟ್ಟಿಗೆ ಹಾಕ್ತಾ ಇದ್ದೀನಿ. ಆಮೇಲೆ ಇದನ್ನು ಹಾಕುವಾಗ ನಾನು ಇದಕ್ಕೆ ಸ್ವಲ್ಪ ಹುಳಿ ನೀರುಂಟು ನೋಡಿ, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ಪಷ್ಟು ಹುಳಿ ನೀರು ಯೂಸ್ ಮಾಡಿದ್ದೀನಿ. ಹುಳಿ ನೀರು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಯಾಕೆಂದರೆ ಕೆಲವೊಮ್ಮೆ ಸುವರ್ಣಗೆಡ್ಡೆ ಏನಾಗುತ್ತೆ ತುರಿಕೆ ಇರುತ್ತೆ ಸುವರ್ಣಗೆಡ್ಡೆ ಕೆಲವು, ಹಾಗಾಗಿ ಸ್ವಲ್ಪ ಹುಳಿ ನೀರನ್ನು ಹಾಕಿ ಬೇಯುವಾಗ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಅರಶಿನ, ಒಂದು ಸಣ್ಣ ಸ್ಪೂನಷ್ಟು ಅರಶಿನ. ಇದನ್ನೀಗ ಒಟ್ಟಿಗೆ ನಾವು ನೀರು ಹಾಕಿ ಬೇಯಲಿಕ್ಕೆ ಇಡೋಣ. ನಾನಿಲ್ಲಿ ಕೇವಲ ಒಂದು ಸಿಟಿ ತೆಗಿತೀನಿ, ನೀವು ಒಂದು ಸಿಟಿ ತೆಗೀರಿ. ಒಮ್ಮೆಲೆ ನಿಮ್ಮ ಕುಕ್ಕರ್, ಕೆಲವರು ಕುಕ್ಕರ್ ಏನಾಗುತ್ತೆ ಅಂದರೆ ಸಿಟಿ ಸ್ವಲ್ಪ ಜಾಸ್ತಿ ಇರುತ್ತೆ, ಅಂಥದ್ದು ನೋಡಿ ನೀವು ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ತೆಗೀರಿ. ಆದರೆ ನನಗೆ ಈ ಕುಕ್ಕರಲ್ಲಿ ನಾನು ಒಂದು ಸಿಟಿ ತೆಗಿತೀನಿ. ಓಕೆ, ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಒಂದು ಸಿಟಿ ಬಂದರೆ ಸಾಕು ಇದು.
ಆಮೇಲೆ ಇವಾಗ ನಾವು ಮಸಾಲ ರೆಡಿ ಮಾಡೋಣ. ಇದು ಸಿಟಿ ತೆಗೆಯೋ ತನಕ, ಇದಕ್ಕೆ ಒಂದು ಸಿಟಿ ಬರೋ ತನಕ ನಾವು ಮಸಾಲಾಗೆ ರೆಡಿ ಮಾಡೋಣ. ಮಸಾಲ ಏನೆಲ್ಲ ಬೇಕಂತ ನಾನು ಹೇಳ್ತೀನಿ ಇವಾಗ. ಫಸ್ಟಿಗೆ ನಾನಿಲ್ಲಿ ಮೆಣಸು ತೊಗೊಂಡಿದ್ದೀನಿ. ಮೆಣಸು ಒಂದು ಹದಿನೈದರಿಂದ ಇಪ್ಪತ್ತರಷ್ಟು ನಾನು ಮೆಣಸು ತೊಗೊಂಡಿದ್ದೀನಿ. ನಿಮಗೆ ಖಾರದ ಪ್ರಮಾಣದಲ್ಲಿ ನೀವು ತಗೊಳ್ಳಿ, ಅಥವಾ ಜನ ಎಷ್ಟು ಇದ್ದಾರೆ ನೋಡಿ ಆ ಪ್ರಮಾಣದಲ್ಲಿ ನೀವು ತಗೊಳ್ಳಿ. ಖಾರ ಕಮ್ಮಿ ಆದರೆ ಸ್ವಲ್ಪ ಮೆಣಸನ್ನು ಕಮ್ಮಿ ತಗೊಳ್ಳಿ. ಆಮೇಲೆ ಒಂದು ಸ್ಪೂನಷ್ಟು ನಾನು ಇಲ್ಲಿ ಜೀರಿಗೆ ತಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಸಾಸಿವೆ, ಸಾಸಿವೆ ಹಾಕಬೇಕು ಕಡಿಯುವಾಗಲೇ. ಆಮೇಲೆ ಒಂದು ಅರ್ಧ ನಾನು ಇಲ್ಲಿ ನೀರುಳ್ಳಿ ತಗೊಂಡಿದ್ದೀನಿ. ಆಮೇಲೆ ಒಂದು ಎರಡು ಸ್ಪೂನಷ್ಟು ನಾನಿಲ್ಲಿ ಕೊತ್ತಂಬರಿ ಕಾಳು ತಗೊಂಡಿದ್ದೀನಿ. ಆಮೇಲೆ ನಾನಿಲ್ಲಿ ತೆಂಗಿನಕಾಯಿ ತಗೊಂಡಿದ್ದೀನಿ. ಇವಾಗ ಎಷ್ಟು ಮಸಾಲವನ್ನೆಲ್ಲ ನಾನು ಫ್ರೈ ಮಾಡ್ತೀನಿ, ತೆಂಗಿನಕಾಯಿ ಫ್ರೈ ಮಾಡೋದಿಲ್ಲ, ಕೇವಲ ಇಷ್ಟು ಮಸಾಲವನ್ನು ನಾನು ಫ್ರೈ ಮಾಡ್ತೀನಿ. ಓಕೆ ನೋಡಿ, ನಾನೆಲ್ಲ ಮಸಾಲವನ್ನು ಇದಕ್ಕೆ ಹಾಕಿದ್ದೀನಿ. ತೆಂಗಿನಕಾಯಿ ಒಂದು ಹಾಕಲಿಲ್ಲ, ನಾನು ಹೇಳಿದಲ್ಲ ನಿಮಗೆ, ತೆಂಗಿನ ತುರಿ ಒಂದು ತೋರಿಸಲಿಲ್ಲ. ಉಳಿದ ತೋರಿಸಿದ ಎಲ್ಲ ಮಸಾಲ ಇದಕ್ಕೆ ಹಾಕಿ, ಒಣ ಮಸಾಲ ಇತ್ತು ನೋಡಿ, ಅದನ್ನು ಹಾಕಿ ಈಗ ಫ್ರೈ ಮಾಡ್ತಾಯಿದ್ದೀನಿ. ಗ್ಯಾಸನ್ನು ಸ್ಲೋಲ್ಲಿ ಇಟ್ಟಿದ್ದೀನಿ ನಾನು. ಆಮೇಲೆ ಏನಂದರೆ ನಾನು ಎಣ್ಣೆ ಎಲ್ಲ ಹಾಕಲಿಲ್ಲ, ಹೀಗೆ ಒಣನೇ ಫ್ರೈ ಮಾಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಸ್ವಲ್ಪ ಚೆನ್ನಾಗಿ ಇದನ್ನು ಎಲ್ಲ ಮಸಾಲವನ್ನು ಚೆನ್ನಾಗಿ ಬಿಸಿ ಇದು ಮಾಡಿ ಫ್ರೈ ಮಾಡಿ. ಗ್ಯಾಸು ಮಾತ್ರ ಲೋ ಫ್ಲೇಮಲ್ಲಿ ಇಡಿ, ಚೆನ್ನಾಗಿ ಇದು ಫ್ರೈ ಆಗಲಿಲ್ಲ. ಓಕೆ, ಇವಾಗ ಮಸಾಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಇದನ್ನು ಕಡಿಲಿಕ್ಕೆ ಹಾಕ್ತೀನಿ. ಇವಾಗ ನಾನು ತೆಂಗಿನಕಾಯಿ ಹಾಕ್ತಾ ಇದ್ದೀನಿ. ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡೋಣ. ಚೆನ್ನಾಗಿ ನೀರು ಹಾಕಿ ಇದನ್ನು ನೈಸ್ ಗ್ರೈಂಡ್ ಮಾಡಬೇಡಿ, ಗಸಿ ಮಾಡೋದ್ರಿಂದ ನೈಸ್ ಗ್ರೈಂಡ್ ಆಗೋದು ಬೇಡ, ಇದು ಸ್ವಲ್ಪ ದಪ್ಪ ಆಗಿರಲಿ, ನೈಸ್ ಗ್ರೈಂಡ್ ಮಾಡಬೇಡಿ ಇದನ್ನು. ಓಕೆ, ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಗ್ರೈಂಡ್ ಮಾಡ್ತೀನಿ. ಓಕೆ, ಮಸಾಲ ಗ್ರೈಂಡ್ ಆಗಿದೆ. ಇಷ್ಟು ಗ್ರೈಂಡ್ ಆದರೆ ಸಾಕು. ನಾವು ಮೀನಿಗೆಲ್ಲ ಅಥವಾ ಚಿಕನ್ ಸಾರಿಗೆಲ್ಲ ನೈಸ್ ಮಾಡ್ತೀನಿ, ಅಷ್ಟು ಮಾಡಬೇಕಂತ ಇಲ್ಲ, ಇಷ್ಟಿದ್ರೆ ಸಾಕಿದು. ಇವಾಗ ನೋಡೋಣ ಇದು. ಓಕೆ, ಇದು ಚೆನ್ನಾಗಿ ಬೇಯ್ದಿದೆ, ಒಳ್ಳೆ ಸ್ಮೂತ್ ಆಗಿದೆ. ಇದನ್ನೀಗ ನಾನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಓಕೆ, ಇವಾಗ ಕಡಿದ ಮಸಾಲ ಕೂಡ ಇದಕ್ಕೆ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಆಮೇಲೆ ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕೋಣ.
ನಾನಿಲ್ಲಿ ತುಂಬ ತೆಳ್ಳಗೆ ಮಾಡೋದಿಲ್ಲ, ಸ್ವಲ್ಪ ದಪ್ಪನೇ ಇಡ್ತೀನಿ, ಗಸಿ ಥರ ಚೆನ್ನಾಗಾಗುತ್ತೆ. ನೋಡಿ, ನಾನು ದಪ್ಪ ಇಟ್ಟಿದ್ದೀನಿ. ಇದು ಕುದಿ ಬರುವಾಗ ಇನ್ನೂ ಕೂಡ ಸ್ವಲ್ಪ ದಪ್ಪನೇ ಆಗುತ್ತೆ. ಓಕೆ, ಇದಕ್ಕೆ ನಾನೀಗ ಸ್ವಲ್ಪ ಉಪ್ಪು ಹಾಕ್ತೀನಿ, ಯಾಕೆಂದರೆ ಆಲ್ರೆಡಿ ಆವಾಗ ಉಪ್ಪು ಹಾಕಿದ್ದೆ, ಆದರೆ ಅದು ಸಾಕಾಗಲಿಕ್ಕಿಲ್ಲ, ಯಾಕೆಂದರೆ ಸ್ವಲ್ಪ ನೀರೆಲ್ಲ ಆಗಿದೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ತೀನಿ. ಆಮೇಲೆ ನೀವು ಬೇಕಿದ್ರೆ ಕುದಿ ಬಂದ ಮೇಲೆ ಕೂಡ ಉಪ್ಪು ಟೇ ಸರಿಯಾಗಿದೆ ಅಂತ ನೋಡ್ಬೋದು. ಆಮೇಲೆ ಇದಕ್ಕೆ ಸಣ್ಣ ತುಂಡು ಬೆಲ್ಲ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಾಗಿ ಬರುತ್ತೆ ಬೆಲ್ಲ ಹಾಕಿದರೆ. ಇದು ಆಪ್ಷನಲ್, ನಿಮಗೆ ಸ್ವಲ್ಪ ಸಿಹಿಯ ಇಷ್ಟ ಇದ್ದರೆ ಬೆಲ್ಲ ಹಾಕಿ, ಇಲ್ಲದಿದ್ದರೆ ಪರವಾಗಿಲ್ಲ. ಓಕೆ, ಇದನ್ನೀಗ ಮುಚ್ಚಿ ಇಡ್ತೀನಿ, ಒಂದು ಚೆನ್ನಾಗಿ ಒಂದು ಕುದಿ ಬರಲಿ ಇದು. ಓಕೆ, ಇವಾಗ ಕುದಿ ಬರಲಿಕ್ಕೆ ಇಟ್ಟಿದ್ದೀನಿ. ಬೇಗನೆ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಇದು. ನಿಮಗೆ ಅನ್ನದೊಟ್ಟಿಗೆ, ಚಪಾತಿ ಒಟ್ಟಿಗೆ, ದೋಸೆ ಅಥವಾ ಏನಿದ್ರು ಯಾವುದ್ರೊಟ್ಟಿಗೆ ಕೂಡ ಇದು ಒಳ್ಳೆಯದಾಗುತ್ತೆ. ಗಸಿ ಥರ ಮಾಡಿದರೆ. ನಿಮಗೆ ಸ್ವಲ್ಪ ಸಾರು ಥರ ಬೇಕಂತಾದರೆ ಸ್ವಲ್ಪ ನೀರು ನೀವು ಜಾಸ್ತಿ ಹಾಕ್ಬೋದು, ಸಾರು ಥರ ಆಗುತ್ತೆ. ಲಾಸ್ಟಿಗೆ ಇದಕ್ಕೆ ಒಂದು ಒಗ್ಗರಣೆ ಕೊಡಲಿಕ್ಕೆ ಉಂಟು. ಆಮೇಲೆ ಒಗ್ಗರಣೆ ಕೊಟ್ಟಾದಮೇಲೆ ಲಾಸ್ಟಿಗೆ ನಿಮಗೆ ಕೊತ್ತಂಬರಿ ಸೊಪ್ಪು ಬೇಕಿದ್ದರೆ ಹಾಕ್ಬೋದು ನೀವು. ಓಕೆ, ಅದು ಕುದಿ ಬರುವ ತನಕ. ಇವತ್ತಿನ ನಿಮಗೆ ವಿಡಿಯೋ ಇಷ್ಟ ಆದರೆ ಅಥವಾ ಅಥವಾ ವೆಜ್ ನಿಮಗೆ ಇಷ್ಟ ಇದ್ದರೆ ಖಂಡಿತ ನೀವು ನನ್ನ ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇವಾಗ ಕುದಿ ಬಂತ ನೋಡೋಣ. ಓಕೆ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಇವಾಗ ಲಾಸ್ಟಿಗೆ ಇದಕ್ಕೆ ನಾನು ಒಗ್ಗರಣೆ ಹಾಕ್ತೀನಿ. ಫಸ್ಟಿಗೆ ನಾನು ಸಾಸಿವೆಯನ್ನು ಹಾಕಿದ್ದೇನೆ, ಎಣ್ಣೆ ಹಾಕಿ. ಆಮೇಲೆ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ಜಜ್ಜಿದ್ದು. ನಾನು ಬೆಳ್ಳುಳ್ಳಿಯಲ್ಲಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ನಿಮಗೆ ಇದರ ಫ್ಲೇವರ್ ಇಷ್ಟ ಇಲ್ಲದಿದ್ದರೆ ಸ್ವಲ್ಪ ಕಮ್ಮಿ ತೊಗೊಳ್ಬೋದು ನೀವು. ಬೆಳ್ಳುಳ್ಳಿ ಕೆಂಪಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಇಂಗು ಹಾಕ್ತಾ ಇದ್ದೀನಿ. ಆಮೇಲೆ ಕರಿಬೇವು ಸೊಪ್ಪು,
ಓಕೆ, ಇವಾಗ ಒಗ್ಗರಣೆ ರೆಡಿ ಆಗಿದೆ. ಇದನ್ನು ನಾನು ನಮ್ಮ ಇದನ್ನು ನಾನೀಗ ಸಾರಿಗೆ ಹಾಕ್ತೀನಿ. ಇದನ್ನೀಗ ನಾನು ಗಸಿಗೆ ಹಾಕ್ತೀನಿ. ಓಕೆ, ಇವಾಗ ಒಗ್ಗರಣೆ ಆಗಿದೆ, ನಮ್ಮ ಗಸಿ ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿ ಅನ್ನ ಒಟ್ಟಿಗೆ ನೀವು ಸರ್ವ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಓಕೆ, ನೋಡಿದ್ರಲ್ಲ, ಗಸಿ ರೆಡಿ ಆಯಿತು. ಇನ್ನು ಎಂಜಾಯ್ ಮಾಡಿ, ಟ್ರೈ ಮಾಡಿ. ಯಾರಿಗಾದರೂ ಮಾಡಲಿಕ್ಕೆ ಗೊತ್ತಿಲ್ಲದವರು ಟ್ರೈ ಮಾಡಿ. ಇನ್ನೊಮ್ಮೆ ಖಂಡಿತವಾಗ್ಲೂ ಸೂರ್ಣಗಡ್ಡೆ ಪಲ್ಯ ಕೂಡ ತೋರಿಸ್ತೀನಿ, ನಂದು ಫೇವ್ರೇಟ್ ಅದು. ಇನ್ನೊಮ್ಮೆ ನಿಮಗೆ ತೋರಿಸ್ತೀನಿ ಮಂಗಳೂರು ಸ್ಟೈಲಲ್ಲಿ ಸೂರ್ಣಗೆಡ್ಡೆ ಪಲ್ಯ ತುಂಬ ಚೆನ್ನಾಗಾಗುತ್ತೆ.
ಓಕೆ.
ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.